Hi hello friends, welcome back to my vlog. ಇವತ್ತೇನು ನೋಡ್ತಿದ್ದೀರಾ ಈ ವ್ಲಾಗ್ಸ್? ಸ್ಕಂದನ್ಗೆ ಹುಷಾರಿಲ್ದಿದಾಗ ಮಾಡಿದಂಥ ವ್ಲಾಗು ನಿಮಗೆ ಅಪ್ಡೇಟ್ ಕೊಡೋಣ ಅಂತೇಳಿ. Because ಈ ವ್ಲಾಗ್ನ ನಾನು ಮಾಡಬಾರ್ದು ಅಂದ್ಕೊಂಡಿದ್ದೆ. ಏನಕ್ಕೆ ಮಾಡಿದೆ ಅಂತ ರೀಸನ್ ಕೂಡ ನಿಮಗೆ ಮುಂದೆ ಗೊತ್ತಾಗುತ್ತೆ. ಈ ಥರ ಒಂಥರ ಬೇಜಾರಲ್ಲಿ ಇರುವಂಥ ವ್ಲಾಗ್ಸ್ ನಾನು ಯೂಶ್ವಲಿ ಜಾಸ್ತಿ ಮಾಡೇ ಇಲ್ಲ ಅಂತ ಅನ್ಕೋತೀನಿ. ಜಾಸ್ತಿ ಅನ್ನೋದೇನು ಒಂದು ಕೂಡ ಮಾಡಿಲ್ಲ ಅನ್ಕೋತೀನಿ, ಇದೇ ಫಸ್ಟ್ ಟೈಮ್. ಬಟ್ ಈ ಥರ ವಿಡಿಯೋ ಮಾಡಲಿಕ್ಕೂ ಕೂಡ ನನಗೆ ಬೇಜಾರಾಗ್ತಿದೆ. ಬಟ್ ಒಂದು ಸರ್ಟನ್ ರೀಸನಿಂದ ನಾನು ಈ ಒಂದು ವ್ಲಾಗ್ನ ಮಾಡಲೇಬೇಕಾಯ್ತು. ಸೊ ಹಾಗಾಗಿ ಇದನ್ನು ಅಪ್ಲೋಡ್ ಮಾಡಲೇಬೇಕಾಯ್ತು. ಅಂದರೆ ಏನಂತ ಅಂದರೆ, ಸ್ಕಂದನ್ಗೆ ತ್ರೀ ಡೇಸ್ ಫುಲ್ಲು ಜ್ವರ ಇತ್ತು. ಡಾಕ್ಟರ್ಗೆ ನಾನು ಫಸ್ಟ್ ಡೇನೇ ಕಾಲ್ ಮಾಡಿದೆ. ಅವರು ತ್ರೀ ನೈಟ್ಸ್ ನೋಡಿ ಡ್ರಾಪ್ಸ್ ಹಾಕಿ ಆ್ಯಂಡ್ ಅವನಿಗೆ ಅಂತಲೇ ಜ್ವರದ ಡ್ರಾಪ್ಸು ಮತ್ತು ಸಿರಪ್ ಕೂಡ ಕೊಟ್ಟಿದ್ದರು. ಡೋಲೋ ಡ್ರಾಪ್ಸು ಮತ್ತು ಸಿರಪ್ ಎರಡೂ ಇತ್ತು. ಸೊ ಎರಡೂ ಕೂಡ ಟ್ರೈ ಮಾಡಿ, ಫಸ್ಟು ಡ್ರಾಪ್ಸೇ ಹಾಕಿ ಡೋಲೋ ಡ್ರಾಪ್ಸ್ನ ಒನ್ ಡೇ, ಆಗಲಿಲ್ಲ ಅಂದರೆ ಎರಡು ನೈಟ್ ನೋಡಿ ಅಂತ ಹೇಳಿದರು. ಸೊ ಓಕೆ ಅಂತ ಹೇಳಿ ನಾನು, ಜ್ವರ ಅಂದರೆ ಇವನಿಗೆ, ನನಗೇನಕ್ಕೆ ಡಾಕ್ಟ್ರಿಗೆ ಇಮಿಡಿಯೇಟಾಗಿ ಕಾಲ್ ಮಾಡಿದೆ ಅಂದರೆ, ಒಂದು ವರ್ಷ ಟೂ ಮಂತ್ಸಲ್ಲಿ ಇದೇ ಫಸ್ಟ್ ಟೈಮ್ ಇವನಿಗೆ ಈ ಥರ ಫೀವರ್ ಬಂದಿರೋದು. ಲೈಟಾಗೂ ಕೂಡ ಅವ್ನಿಗೆ ಯಾವತ್ತೂ ಕೂಡ ಫೀವರ್ ಬಂದಿಲ್ಲ ಹುಟ್ದಾಗಿಂದನೂ. ಆ್ಯಂಡ್ ಅವನಿಗೆ ಇಂಜೆಕ್ಷನ್ ಹಾಕಿಸ್ತಾ ಇದ್ವಲ್ಲ, ಅಂದರೆ ನಾರ್ಮಲ್ ಆಗಿ ವ್ಯಾಕ್ಸಿನೇಷನ್ಸ್ ಇರ್ತಾ ಇತ್ತಲ್ಲ, ಸೊ ವ್ಯಾಕ್ಸ್ ವ್ಯಾಕ್ಸಿನೇಷನ್ ಟೈಮಲ್ಲಿ ನಾನು ಗೌರ್ನಮೆಂಟಲ್ಲೂ ಕೂಡ ಒಂದು ವ್ಯಾಕ್ಸಿನೇಷನ್ ಯಾವುದೋ ಅಮ್ಮ ಮನೇಲಿದ್ದಾಗ ಮೈಸೂರಿಗೆ ಹೋಗೋದಕ್ಕೆ ದೂರ ಆಗುತ್ತೆ ಅಂತ ಹೇಳಿ ಒಂದು ವ್ಯಾಕ್ಸಿನ್ ಗೌರ್ಮೆಂಟಲ್ಲೂ ಕೂಡ ಹಾಕ್ಸಿದ್ದೆ. ಆ್ಯಂಡ್ ಪ್ರೈವೇಟಲ್ಲೇ ಇನ್ನು ಇನ್ನೆಲ್ಲ ವ್ಯಾಕ್ಸಿನ್ಸ್ ಕೂಡ ಹಾಕ್ಸಿದ್ದು. ಸೊ ಬೋತ್ ಎಲ್ಲೇ ಹಾಕ್ಸಿದ್ರು ಕೂಡ ಅವನಿಗೆ ಒಂದು ಚೂರು ಕೂಡ ಫೀವರ್ ಬಂದಿರಲಿಲ್ಲ. ಡಾಕ್ಟರ್ ಅದೇ ಹೇಳ್ತಿದ್ರು, ತುಂಬ ಹೆಲ್ದಿಯಾಗಿದ್ದಾನೆ ಇವನು, ಏನೂ ತಲೆ ಕೆಡಿಸ್ಕೋಬೇಡ, ಅದಕ್ಕೇನೆ ಜ್ವರ ಬರ್ತಾ ಇಲ್ಲ ಅಂತ. ಕೆಲವರು ನನಗೇನು ಮಿಸ್ಗೈಡ್ ಮಾಡ್ತಿದ್ರು ಅಂದರೆ, ಜ್ವರ ಬಂದಿಲ್ಲ ಅಂದರೆ ಅದು ಏನೋ ಪ್ರಾಬ್ಲಮ್ ಆಗತ್ತೆ, ಜ್ವರ ಬಂದ್ರೇ ಒಳ್ಳೆಯದು, ಆ ಥರ ಎಲ್ಲ ಹೇಳ್ತಿದ್ರು. ಪೇಯ್ನ್ ಇರೋದೇ ನಾನು ಹಾಕಿಸ್ತಿದ್ದು ಪ್ರತಿ ಸಲನೂ ಕೂಡ. ಅಂದ್ರೂ ಅವ್ನಿಗೇನೂ ಫೀವರ್ ಕೂಡ ಬಂದಿರಲಿಲ್ಲ. ಸೊ ಈ ಥರ ಇದ್ದವನಿಗೆ ಸಡನ್ನಾಗಿ ಜ್ವರ ಬಂದರೆ ಒಂಥರ ನನಗೆ ಗಾಬರಿನೇ ಆಯಿತು ಅಂತ ಹೇಳ್ಬೋದು. ಅಂದರೆ ಸ್ವಲ್ಪ ಲೈಟಾಗಿ ಫೀವರ್ ಇದ್ದರೆ ನನಗೆ ಅಷ್ಟು ಭಯ ಆಗ್ತಿರ್ಲಿಲ್ಲ. ಬಟ್ ಸ್ಟಾರ್ಟಿಂಗ್ ಏನು ಫುಲ್ಲು ಹೈ ಫೀವರ್ ಬಂದ್ಬಿಡ್ತು, ಸಖತ್ ಸುಡ್ತಾ ಇದ್ದ, ಅಷ್ಟು ಜ್ವರ ಇದ್ದಿತ್ತು. ಸೊ ಹಂಗಾಗಿ ನನಗೆ ತುಂಬಾ ಭಯ ಆಯಿತು. ಡ್ಯಾಡು ಮಮ್ಮಿಗೂ ಕೂಡ ಅಷ್ಟೇ, ಯಾವತ್ತೂ ಜ್ವರ ಬರದೆ ಅವನಿಗೆ ಇವತ್ತು ಬಂದರೂ ಜಸ್ಟ್ ಲೈಟಾಗಿ ಬಂದಿದ್ದರೆ ನಾವೇನೋ ಡ್ರಾಪ್ಸ್ ಹಾಕೊಂಡು ಸುಮ್ಮನೆ ಇರ್ತಿದ್ವಿ. ಆದರೆ ಇಮಿಡಿಯೇಟಾಗಿ ಡಾಕ್ಟ್ರಿಗೆ ಕಾಲ್ ಮಾಡಿದ್ರು, ಜಾಸ್ತಿ ಇದೆ ಅಂತ ಹೇಳಿದ್ರು ಕೂಡ ಅವ್ರು ವೆಯ್ಟ್ ಮಾಡಿ ಅಂತ ಹೇಳಿದ್ರಲ್ಲ, ಸೊ ವೆಯ್ಟ್ ಮಾಡಿದೆ. ಬಟ್ ನನಗೆ ತ್ರೀ ಡೇಸ್ ಇರೋದಕ್ಕಾಗಲಿಲ್ಲ, ಬರೀ ಒನ್ ಡೇ ಅಷ್ಟೇ. ಒನ್ ನೈಟ್ ನೋಡಿದೆ ನಾನು. ನೆಕ್ಸ್ಟ್ ಡೇನೇ ನನಗೆ ಗೊತ್ತಾಯಿತು ಇವನಿಗೆ ಕಡಿಮೆ ಆಗೋ ಥರ ಇಲ್ಲ ಅಂತ ಹೇಳಿ. ಸೊ ಡ್ರಾಪ್ ಸಿರಪ್ ಏನೂ ಕೆಲಸ ಮಾಡ್ತಾ ಇಲ್ಲ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ಏನು ಮಾಡಿದ್ವಿ, ಓಕೆ ಅಂತ ಹೇಳಿ ಕ್ರಿಶ್ ಅಪಾಯಿಂಟ್ಮೆಂಟ್ ತೊಗೋತೀನಿ ಬಂದ್ಬಿಡು ಅಂತ ಹೇಳಿದ್ರು. ಡಾಕ್ಟ್ರಿಗೂ ಕೂಡ ಕಾಲ್ ಮಾಡಿ ಹೇಳಿದೆ, ನನಗೆ ಯಾಕೋ ಸಮಾಧಾನ ಇಲ್ಲ ಡಾಕ್ಟರ್, ಬರ್ತೀವಿ, ಈ ಥರ ಜಾಸ್ತಿ ಆಗಿದೆ, ನಂಗೆ ಭಯ ಆಗ್ತಿದೆ ಅಂತ ಹೇಳಿದೆ. ಓಕೆ ಫೈನ್ ಬಾ ಶೋಭಾ ಅಂತ ಅವರು ಹೇಳಿದ್ರು. ಸೊ ಲೆವೆನ್ ತರ್ಟಿಗೆ ಅಪಾಯಿಂಟ್ಮೆಂಟ್ ತೊಗೊಂಡಿದ್ರು ಕ್ರಿಶು. ನಾವು ನೈನ್ ತರ್ಟಿಗೆಲ್ಲ ಮಾರ್ನಿಂಗ್ ಮನೆ ಬಿಟ್ವಿ. ಸೊ ಹೋಗ್ತಾ ಇದ್ದೀವಿ. ನೀವು ಸ್ಕಂದನ್ ನೋಡ್ಬೋದು ಎಷ್ಟೊಂದು ಡಲ್ ಆಗ್ಬಿಟ್ಟಿದ್ದಾನೆ ಅವನು ಅಂತ. ಆ್ಯಕ್ಚುಲಿ ಅವನಿಗೆ ಜ್ವರ ಒಂದು ಕಡೆನಾ, ಇನ್ನೊಂದು ಕಡೆ ಅವ್ನು ಈ ಥರ ಡಲ್ ಆಗಿರೋದು ನಾನು ಯಾವತ್ತೂ ನೋಡೇ ಇರಲಿಲ್ಲ. ಅದು ಬೇರೆ ನನಗೆ ಸಖತ್ ಅಳುನೇ ಬರ್ತಿತ್ತು ನನಗೆ.
ನನಗಂತೂ ಇವನ್ನ ನೋಡೋದಕ್ಕೆ ಆಗ್ತಿಲ್ಲ. ಏನೂ ಫುಡ್ಡು ಕೂಡ ತಗೋತಿರ್ಲಿಲ್ಲ, ಬರೀ ಮಿಲ್ಕ್ ಕುಡ್ಕೊಂಡೇ ಇದ್ದ. ಆ್ಯಂಡ್ ಮಿಲ್ಕು ಸರಿಯಾಗಿ ಕುಡ್ತಾ ಕುಡಿತಾ ಇರಲಿಲ್ಲ. ಫೀವರ್ ಬಿಟ್ಟರೆ ಬೇರೆ ಏನೂ ಇರಲಿಲ್ಲ, ಕೋಲ್ಡು, ವಾಮಿಟಿಂಗ್ ಆ ಥರ ಏನೂ ಇರಲಿಲ್ಲ. ಬಟ್ ಜ್ವರ ಸಖತ್ ಇದು ಮಾಡಿಬಿಡ್ತು. ಸೊ ಒನ್ ನೈಟ್ಗೆ ಅವನು ಹೇಗಾಗಿದ್ದಾನೆ ಅಂತ ನೀವು ನೋಡ್ಬೋದು. ಸೊ ಹಾಗಾಗಿ ಡಾಕ್ಟರ್ ಹತ್ರನೇ ಬಂದ್ವಿ. ಸೊ ಡಾಕ್ಟರ್ ಏನು ಹೇಳಿದ್ರು ಅಂತ ಅಂದರೆ, ಇನ್ಫೆಕ್ಷನ್ ಫೀವರ್ ಆಗಿದೆ ಅಂತ ಹೇಳಿದ್ರು. ಸೊ ಮದುವೆಗೆಲ್ಲ ಇವ್ರನ್ನ ಕರ್ಕೊಂಡು ಹೋಗಿದ್ದೆ ನಾನು. ಸೊ ಆ ವಿಡಿಯೋಸ್ ಅವರು ಕೂಡ ನನ್ನ ಸಬ್ಸ್ಕ್ರೈಬರ್ಸು ಸಬ್ಸ್ಕ್ರೈಬ್ ಆಗಿದ್ದಾರೆ, ಡಾಕ್ಟರು ಮತ್ತು ಅವ್ರ ವೈಫ್ ಕೂಡ ನೋಡ್ತಿರ್ತಾರೆ. ಸೊ ನೋಡಿದ್ರಲ್ಲ, ಅವ್ರು ಹೇಳಿದ್ರು. So back to back function attend ಮಾಡ್ದಲ್ಲ, so ಏನೋ ಫುಡ್ ಇನ್ಫೆಕ್ಷನ್ ಆಗಿದೆ, ಇನ್ಫೆಕ್ಷನ್ ಫೀವರ್ ಅದು ಜಾಸ್ತಿ ಏನು ತಲೆ ಕೆಡಿಸ್ಕೋಬೇಡ, ಭಯ ಏನಪ್ಪ ಅದು ಸಾರಿ ಆ್ಯಂಟಿಬಯೋಟಿಕ್ ಕೊಡ್ತೀನಿ ಹಾಕು ಆ್ಯಂಡ್ ಬೇರೆ ಸಿರಪ್ ಕೊಡ್ತೀನಿ ಅಂತ ಹೇಳಿ ಅಲ್ಲೇ ತ್ರೀ ಅವರ್ಸ್ ಇದ್ವಿ. ಸೊ ಸಿರಪ್ ಎಲ್ಲ ಅಲ್ಲೇ ಹಾಕಿದ್ರು. ಆ್ಯಂಡ್ ಅದಾದಮೇಲೆ ಸ್ವಲ್ಪ ಕಡಿಮೆ ಆದಮೇಲೆ ನಾವು ಮನೆಗೆ ಬಂದ್ವಿ. ನಮ್ಮ ಮನೆಗೆ ಹೋದೆ, ಮೈಸೂರಲ್ಲೇ ಮನೆಗೆ ಹೋಗಿ ಅಲ್ಲೇ ಇದ್ದು ನಾವು ಸಂಜೆ ತನಕ ಅಲ್ಲೇ ಇದ್ವಿ. ಊಟ ಕೂಡ ಅಲ್ಲೇ ಮನೆಯಲ್ಲೇ ಮಾಡಿ ಇವನಿಗೂ ಸ್ವಲ್ಪ ತಿನ್ನಿಸ್ಕೊಂಡು ಆರಾಮಾಗಿ ಅಲ್ಲೇ ಮಲಗಿಸ್ ಮಲಗಿಸಿದೆ ಇವನ್ನ, ಉಯ್ಯಾಲೆನಲ್ಲಿ ಮಲಗಿಸಿ ಅದಾದಮೇಲೆ ಕರ್ಕೊಂಡು ಇವಾಗ ಮನೆಗೆ ಬರ್ತಾ ಇದ್ದೀವಿ. ಸೊ ಇಷ್ಟ ಆಯಿತು ಸ್ಕಂದನ್ಗೆ. ಜಾಸ್ತಿ ಇವಾಗ ನಾನು ವೀಡಿಯೋಸಲ್ಲಿ ಸ್ಕಂದನ ತೋರಿಸ್ತಿಲ್ಲ, ಕೆಲವೊಬ್ಬರು ತೋರಿಸ್ಬೇಡ ಅದರಿಂದ ಇದರಿಂದ ಏನೇನೋ ಬಂತು. ಬಟ್ ನನಗೇನಂದರೆ ಅದೆಲ್ಲ ಸ್ವಲ್ಪ ನಾನು ಜಾಸ್ತಿ ನಂಬೋದಕ್ಕೆ ಹೋಗಲ್ಲ, ಒನ್ ಪರ್ಸೆಂಟ್ ನಂಬ್ತೀನಿ ಅಂತ ಹೇಳ್ಬೋದು, ನೈಂಟಿ ನೈನ್ ಪರ್ಸೆಂಟ್ ನಂಬಲ್ಲ. ಬಟ್ ನೋಡೋಣ, ನನ್ನ ಮಗನ ವಿಷಯ ಅಲ್ವಾ ಅಂತ ಹೇಳಿ ತೋರಿಸ್ತಿಲ್ಲ ಅಷ್ಟೇ. ಸೊ ಮತ್ತೆ ಏನಾದರೂ ಪ್ರಾಬ್ಲಮ್ ಆಗೋದು ಬೇಡ, ಒನ್ ಟೈಮ್ ನೋಡೋಣ, ಒಂದು ತ್ರೀ ಮಂತ್ಸ್ ವಿಡಿಯೋಸ್ ಹಾಕೋದು ಬೇಡ ಸ್ಕಂದಂದು ಅಂತ ಅಂದ್ಕೊಂಡೆ. ಬಟ್ ಕೆಲವೊಂದು ಟೈಮ್ ಏನಾಗುತ್ತೆ, ನಾನು ಮನೆಯಲ್ಲೇ ವ್ಲಾಗ್ಸ್ ಮಾಡೋದ್ರಿಂದ ಅವ್ನು ನನ್ನೊಟ್ಟಿಗೆ ಇರ್ತಾನೆ, ಒಂದೊಂದ್ಸಲಿ ಕ್ಯಾಪ್ಚರ್ ಆಗೇ ಬಿಟ್ಟಿರ್ತಾನೆ. ಆದಷ್ಟು ನಾನು ಅವಾಯ್ಡ್ ಮಾಡ್ತಾನೆ ಇದ್ದೀನಿ. ಬಟ್ ಎಷ್ಟೇ ಅವಾಯ್ಡ್ ಮಾಡಿದ್ರು ಒಂದೊಂದ್ಸಲಿ ಅವನು ಕೂಡ ವಿಡಿಯೋಸಲ್ಲಿ ಬಂದ್ಬಿಡ್ತಾನೆ. ಬಟ್ ಏನು ಮಾಡೋಕ್ಕಾಗಲ್ಲ. ಇವಾಗ ಸ್ವಲ್ಪ ಆರಾಮಿದ್ದಾನೆ ಸ್ಕಂದ. ಸೊ ಇನ್ನೂ ಚೆನ್ನಾಗಿ ಅವನು ಆರಾಮಾದಮೇಲೆ ನಾನು ವೀಡಿಯೋಸಲ್ಲಿ ರೆಗ್ಯುಲರಾಗಿ ಬರ್ತಾನೆ ಇರ್ತಾನೆ. Because ಅವನ್ನ ಬಿಟ್ಟು ನಾನು ವೀಡಿಯೋಸ್ ಮಾಡೋಕ್ಕಾಗಲ್ಲ. ವೀಡಿಯೋಸ್ ರೆಕಾರ್ಡ್ ಮಾಡ್ತಿದ್ರು ಅಷ್ಟೇ, ಸಮ್ಟೈಮ್ಸ್ ನನ್ನ ಜೊತೆನೇ ಬಂದಿರ್ತಾನೆ. ಹಾಗೆ ಅಲ್ವಾ, ಮಗುನ ಬಿಟ್ಟು ವಿಡಿಯೋ ಅಂತೂ ಮಾಡೋಕ್ಕಾಗಲ್ಲ. ಬಟ್ ಸ್ವಲ್ಪ ದಿನ ಸ್ವಲ್ಪ ಕಮ್ಮಿ ಮಾಡೋಣ ಅವ್ನ ವೀಡಿಯೋಸ್ನ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ವಿಡಿಯೋ ಕ್ಯಾಪ್ಚರ್ ಮಾಡಬಾರ್ದು ಅಂದ್ಕೊಂಡಿದ್ದೆ. ಮಾಡ್ಕೊಂಡಂಥ ಮೇನ್ ರೀಸನ್ ಏನು ಅಂತ ಅಂದರೆ, ಇವತ್ತೇನೆ ಅವನಿಗೆ ಹುಷಾರಿಲ್ಲದೆ ಇರೋ ದಿನನೇ ನನಗೆ ಒನ್ ಕೆ ಕೂಡ ಕಂಪ್ಲೀಟ್ ಆಗ್ಬಿಡ್ತು. ಸೊ ಹಾಗಾಗಿ ನಾನು ಇದನ್ನು ಹೇಳಲೇಬೇಕಾಯ್ತು. ಸೊ ಹಾಗಾಗಿ ಕ್ಯಾಪ್ಚರ್ ಮಾಡಿಕೊಂಡೆ. ಏನಕ್ಕೆ ಅಂದರೆ ನಾನು ಸಬ್ಸ್ಕ್ರೈಬರ್ಸ್ಗೆ ಏನು ಹೇಳಿದ್ದೆ ನಿಮಗೆಲ್ರಿಗೂ, ಒನ್ ಕೆ ಆಗಿದ್ದು ನಾಳೆನೇ ಇಲ್ಲ ಆ ದಿನನೇ ನಾನು ಲೈವ್ ಬಂದು ವಿನ್ನರ್ಸ್ನ ಅನೌನ್ಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ್ದೆ. ಸೊ ಹಂಗೇಳಿ ನಾನು ಏನೋ ವಿಡಿಯೋಸ್ ಪೋಸ್ಟ್ ಮಾಡಿದೆ, ರೀಸನು ಕೂಡ ಹೇಳಿದೆ. ಹಾಗೇನೇ ಇರೋದು ನನಗೆ ಅಷ್ಟು ಸರಿ ಅನಿಸ್ಲಿಲ್ಲ. ಸೊ ಹಾಗಾಗಿ ಈ ವಿಡಿಯೋನ ಮಾಡಬೇಕಾಯ್ತು. Thank you for watching. Lots of love.